ರಾತ್ರಿ ಗಂಟೆ ಎಂಟು ಬಾರಿಸಿದರೂ ಸಾನ್ವಿ ಇನ್ನೂ ಆಫೀಸಿನಲ್ಲೇ ಇದ್ದಳು. ಹುಷಾರಿಲ್ಲದೆ ಒಂದು ವಾರ ರಜೆ ಹಾಕಿದ್ದೇ ಇದಕ್ಕೆಲ್ಲ ಕಾರಣ. ಅವಳ ಟೇಬಲ್ ಮೇಲೆ ರಾಶಿ ಫೈಲ್ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದವು. ಬೆಳಗಿಂದ ಊಟ ಮಾಡದೆ ಕೆಲಸ ಮಾಡಿದರೂ ಮುಗಿಯುವಾಗ ಇಷ್ಟೊತ್ತಾಗಿತ್ತು. ಒಂದು ಕಡೆ ಹೊಟ್ಟೆ ತಾಳ ಹಾಕುತ್ತಿದ್ದರೆ ಇನ್ನೊಂದು ಕಡೆ ಅವಳ ಮನೆ ಕಡೆ ಹೋಗೋ ಬಸ್ ಅದಾಗಲೇ ಹೋಗಿ ಆಗಿತ್ತು. ಏನು ಮಾಡೋದು ಯೋಚಿಸುತ್ತಿರುವಾಗಲೇ ಕಾರೊಂದು ಅವಳ ಪಕ್ಕ ಬಂದು ನಿಂತಂತಾದರೂ ಅದರತ್ತ ಗಮನ ಕೊಡದೆ ಆಟೋಗಾಗಿ ಕಾದಳು. ಕಾರಿನ ಗಾಜು ನಿಧಾನವಾಗಿ ಕೆಳಗೆ ಇಳಿಯಿತು. ಕುತೂಹಲದಿಂದ ನೋಡಿದಳು. ಯುವಕ ಅವಳನ್ನು ನೋಡಿ ಕಿರುನಗೆ ಬೀರಿದ. ತಕ್ಷಣ ಮುಖ ತಿರುವಿದಳು. ಅವನು ಹಲೋ ಮೇಡಮ್, ನೀವು ಸಾನ್ವಿ ಅಲ್ವಾ ಕೇಳಿದ. ಅವನ ಮುಖವನ್ನು ನೇರವಾಗಿ ನೋಡಿದಳು. ಗುರುತಾಗಿರಲಿಲ್ಲ. ಹೌದು, ನೀವು ಕೇಳಿದಳು ಅನುಮಾನದಿಂದ. ನಾನು ವರುಣ್, ನೆನಪಿಲ್ವಾ? ವರುಣ್ ಹೆಸರು ಕೇಳುತ್ತಲೇ ಹಾವು ತುಳಿದವಳಂತೆ ಎರಡೆಜ್ಜೆ ಹಿಂದಿಟ್ಟಳು. ಬನ್ನಿ ಡ್ರಾಪ್ ಮಾಡ್ತೀನಿ ನಯವಾಗಿ ಕೇಳಿದ. ಇಲ್ಲ, ನನಗೆ ನೀವ್ಯಾರು ಗೊತ್ತಾಗುತ್ತಿಲ್ಲ, ಸಾರಿ, ನಾನು ಆಟೋದಲ್ಲಿ ಹೋಗ್ತೀನಿ ಎಂದವಳೆ ಅಲ್ಲಿ ನಿಲ್ಲದೆ ಬಿರಬಿರನೆ ನಡೆದಳು. ಅವಳು ಮನಸ್ಸೀಗ ಕಲ್ಲು ಹೊಡೆದ ಜೇನುಗೂಡಾಗಿತ್ತು. ಮನೆಗೆ ಬರುತ್ತಲೇ ಅಮ್ಮನ ಸಹಸ್ರನಾಮ ಕೇಳುತ್ತಾ ಊಟ ಮುಗಿಸಿ ರೂಮ್ ಸೇರಿದವಳ ಮನವೆಲ್ಲ ಹಳೆಯ ನೆನಪುಗಳತ್ತ ವಾಲುತ್ತಿತ್ತು. ಬೇಡ ಬೇಡ ಎಂದರೂ ಮನಸ್ಸು ಕಾಲೇಜಿನ ದಿನಗಳನ್ನು ಮೆಲುಕು ಹಾಕಲು ತವಕಿಸುತ್ತಿತ್ತು. ಸಾನ್ವಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದವಳು. ಅಕ್ಕ ಮಾನ್ವಿ, ತಂದೆ ರಾಜಶೇಖರ್ ಎರಡು ದಿನಸಿ ಅಂಗಡಿಯ ಒಡೆಯನಾದರೆ ತಾಯಿ ಸರೋಜ ಗೃಹಿಣಿ. ಮಾನ್ವಿ ಸಾನ್ವಿಗಿಂತ ನಾಲ್ಕು ವರ್ಷ ದೊಡ್ಡವಳು. ಸಾನ್ವಿ ಡಿಗ್ರಿಗೆ ಸೇರುವಾಗಲೇ ಅಕ್ಕನ ಮದುವೆ ಆಗಿತ್ತು. ಅಂದು ಸಾನ್ವಿಯ ಕಾಲೇಜಿನ ಮೊದಲ ದಿನ. ಕಪ್ಪು ಟಾಪ್, ಕೆಂಪು ಲೆಗಿಂಗ್ಸ್ ಹಾಕಿ ಮೇಲೊಂದು ತೆಳ್ಳಗಿನ ಶಾಲ್ ಹೊದ್ದು ಕ್ಯಾಂಪಸ್ ಎಂಟ್ರಿ ಕೊಟ್ಟಳು. ಭವ್ಯವಾದ ಕಾಲೇಜ್, ಎದುರಿಗೆ ಹೂದೋಟ, ಪಕ್ಕದಲ್ಲೇ ಲೈಬ್ರರಿ, ಅಲ್ಲಲ್ಲಿ ದೊಡ್ಡದಾದ ಮರಗಳು, ಮರದ ಕೆಳಗೆ ಕಲ್ಲು ಬೆಂಚ್ಗಳು, ವಿಶಾಲವಾದ ಕಾರಿಡಾರ್ನಲ್ಲಿ ಗುಂಪು ಗುಂಪಾಗಿ ನಿಂತ ಹುಡುಗ ಹುಡುಗಿಯರು. ನೋಟಿಸ್ ಬೋರ್ಡ್ ನೋಡುತ್ತಾ ತಮ್ಮ ಕ್ಲಾಸ್ ಹುಡುಕುತ್ತಿರುವವರ ಮಧ್ಯೆ ಹೇಗೋ ತಾನು ತುರುಕಿ ಅವಳ ಕ್ಲಾಸ್ ಬಗ್ಗೆ ತಿಳಿದು ನೇರ ಕ್ಲಾಸ್ ಸೇರಿದಳು. ಅದಾಗಲೇ ತುಂಬ ಜನ ಕುಳಿತಿದ್ದರು. ಎಲ್ಲರೂ ಎಲ್ಲರಿಗೂ ಹೊಸಬರು, ಹೀಗಾಗಿ ಅವರವರೇ ಹೊಂದಾಣಿಕೆ ಮಾಡಿಕೊಂಡು ಕುಳಿತರು. ಆಗಲೇ ಯಾರೋ ಒಬ್ಬ ಹುಡುಗ ಬಂದು, ಇವತ್ತು ನಿಮಗೆ ಯಾರಿಗೂ ಕ್ಲಾಸ್ ಇಲ್ಲ, ಎಲ್ಲರೂ ಮನೆಗೆ ಹೋಗ್ಬೇಕಂತೆ ಪ್ರಿನ್ಸಿ ಹೇಳಿದ್ರು ಎಂದ. ಎಲ್ಲರೂ ಎದ್ದು ಹೊರಟರು. ಇನ್ನೇನು ಹೊರಗೆ ಕಾಲಿಡಬೇಕು, ಆಗಲೇ ಪ್ರಿನ್ಸಿ ಒಬ್ಬ ಮೇಡಮ್ ಜೊತೆ ಬಂದರು. ಎಲ್ಲರೂ ಹೊರಟಿದ್ದು ನೋಡಿ ಎಲ್ಲಿಗೆ ಕೇಳಿದರು. ಇವತ್ತು ಕ್ಲಾಸ್ ಇಲ್ವಂತೆ ಒಬ್ಬರು ಹೇಳಿದರು. ಯಾರೋ ತಡವರಿಸುತ್ತಾ ಅಂದಾಗ, ಯಾರು ಹೇಳಿದ್ದು? ಯಾರೋ ಸೀನಿಯರ್ಸ್ ನಿಮಗೆ ಹೇಳಿರಬೇಕು, ಕೂತ್ಕೊಳ್ಳಿ, ಕ್ಲಾಸ್ ಇಲ್ಲ ಅಂದರೂ ಪರಿಚಯ ಮಾಡಿಕೊಳ್ಳಿ, ಇವರು ನಿಮ್ಮ ಕನ್ನಡ ಮೇಡಮ್ ಸವಿತಾ ಅಂತ ಎನ್ನುತ್ತಾ ಹೊರನಡೆದರು. ಎಲ್ಲರೂ ತಮ್ಮ ತಮ್ಮ ಸ್ಥಳದಲ್ಲಿ ಕುಳಿತರು. ಆ ದಿನ ಯಾರೂ ಪಾಠ ಮಾಡಲಿಲ್ಲ. ಮರುದಿನ ಎಂದಿನಂತೆ ಕಾಲೇಜ್ಗೆ ಹೋದವಳನ್ನು ಸೀನಿಯರ್ಸ್ ಗುಂಪೊಂದು ಎದುರಾಗಿತ್ತು. ಹೆದರುತ್ತಾ ಮುಂದಡಿ ಇಟ್ಟವಳನ್ನು ಕೈಯೊಂದು ಅಡ್ಡಗಟ್ಟಿತು. ತಲೆ ಎತ್ತಿ ನೋಡಿದಳು. ಅವಳ ಕಣ್ಣನ್ನೇ ನೋಡುತ್ತಾ ಹುಡುಗನೊಬ್ಬ ನಗುತ್ತಿದ್ದ. ಏ ಚಿನಕುರುಳಿ, ಏನ್ ಹೆಸರು ಅಂದಾಗ ಸಾನ್ವಿ ತಡವರಿಸಿದಳು. ಹೋ ಸಾನ್ವಿ ಸೂಪರ್, ನಾಳೆಯಿಂದ ನನ್ನ ಒಬ್ಬನ ಜೊತೆ ಮಾತ್ರ ಮಾತಾಡಬೇಕು ಗೊತ್ತಾಯ್ತಾ ಅಂದಾಗ ಇಡೀ ಗುಂಪು ಹೋ ಎಂದು ಕೂಗಿತು. ಸಾನ್ವಿ, ಇಲ್ಲ ನೀವ್ಯಾರು ಗೊತ್ತಿಲ್ಲ ನನಗೆ, ನಾನು ಯಾಕೆ ನಿಮ್ಮ ಜೊತೆ ಮಾತಾಡಬೇಕು ಕಣ್ಣು ಕಿರಿದು ಮಾಡುತ್ತಾ ಪ್ರಶ್ನಿಸಿದಳು. ಹೌದಾ ಸರಿ, ನನ್ನ ನಿನ್ನಂತೆ ಮಗ ಅಂತ ಅನ್ಕೋ ಎಂದನು. ಛೀ ಎಂದಳು. ಏನ್ ಛೀ ಎನ್ನುತ್ತಾ ಅವಳ ಮುಖದ ಬಳಿ ಮುಖ ತಂದಿದ್ದ. ಏನು ಮಾಡಲು ತಿಳಿಯದೆ ಅವನ ಕೆನ್ನೆಗೊಂದು ಬಿಗಿದಿದ್ದಳು. ಅಷ್ಟೇ, ಅವನು ಅವಳ ಕೈ ಹಿಡಿದು ಕೊಸರಾಡಿದಳು.
ತನ್ನ ಫ್ರೆಂಡ್ಸ್ ಎದುರಿಗಾದ ಅವಮಾನಕ್ಕೆ ರೊಚ್ಚಿಗೆದ್ದು ಹೋಗಿದ್ದ. ನನಗೆ ಕೈ ಮಾಡೋಷ್ಟು ಕೊಬ್ಬ ನಿಂಗೆ, ಎಲ್ಲೋಗ್ತೀಯ ಅಬ್ಬರಿಸಿದ. ಆಗಲೇ ಕಾಲೇಜ್ ಬೆಲ್ ಹೊಡೆದಿದ್ದರಿಂದ ಸಿಟ್ಟಿನಿಂದ ಅವಳೆಡೆಗೆ ನೋಡುತ್ತಾ, ಹೇ ಚಿನಕುರಳಿ, ಎಲ್ಲೋಗ್ತೀಯ, ಸಿಗ್ತೀಯಲ್ಲ ತನ್ನ ಗುಂಪಿನೊಡನೆ ಹೊರಟ. ಸಾನ್ವಿ ಸ್ವಲ್ಪ ನಿರಾಳಳಾದಳು. ಕ್ಲಾಸ್ನಲ್ಲಿ ಕೂತರೂ ಅವಳ ಮನಸ್ಸು ಮಾತ್ರ ಹೊರಗಾದ ಘಟನೆಯ ಸುತ್ತ ಸುತ್ತುತ್ತಿತ್ತು. ಊಟದ ಸಮಯದಲ್ಲಿ ಗೆಳತಿಯೊಂದಿಗೆ ನಡೆದ ವಿಷಯ ಹೇಳಿದಳು. ಅಯ್ಯೋ, ಅವನನ್ನು ಯಾಕೆ ಎದುರಾಕೊಳ್ಳೋಕೆ ಹೋದೆ, ವರುಣ್ ಅಂತ ಸ್ಲಮ್ ಕಣೆ, ಏನು ಮಾಡೋದು ಏಸಲ್ಲ, ಹೇಗಾದರೂ ಅವನತ್ರ ಸಾರಿ ಕೇಳಿಬಿಡು, ಸುಮ್ಮನೆ ಯಾಕೆ ಎಂದಳು. ಈಗ ಸಾನ್ವಿ ಧರೆಗಿಳಿದು ಹೋದಳು. ಆಗ ಏನೋ ಕೋಪದಲ್ಲಿ ಹೊಡೆದಿದ್ದಳು, ಆದರೆ ಈಗ ಹೇಗೆ ಮತ್ತೆ ಅವನ ಮುಂದೆ ನಡುಗಿದಳು ಹುಡುಗಿ. ಸಂಜೆ ಕ್ಲಾಸ್ ಬಿಡುತ್ತಲೇ ಗೇಟ್ ಕಡೆ ನಡೆದಳು. ಅವನಾಗಲೇ ತನ್ನ ಕಪಿ ಸೈನ್ಯದೊಂದಿಗೆ ಹೇಗೋ ಬರೋ ಹುಡುಗಿಯರಿಗೆಲ್ಲ ಚುಡಾಯಿಸುತ್ತಿದ್ದ. ಕೆಲವರು ನಕ್ಕು ಮುಂದೆ ಹೋದರೆ ಇನ್ನು ಕೆಲವರು ಗುರಾಯಿಸಿ ಮುಂದೆ ಹೋಗುತ್ತಿದ್ದರು. ನಿಧಾನವಾಗಿ ಅವನಿದ್ದ ಕಡೆ ಬಂದಳು. ಅವಳನ್ನು ನೋಡುತ್ತಲೇ ಹುಬ್ಬು ಮೇಲೇರಿಸಿ, ಹೋ ಚಿನಕುರುಳಿ ಎಂದು ಜೋರಾಗಿ ಕರೆದ. ಅವನ ಧ್ವನಿಗೆ ಎಲ್ಲರೂ ಅವಳತ್ತ ನೋಡಿದರು. ಕಸಿವಿಸಿಯಿಂದ ಮುಂದಡಿ ಇಟ್ಟಳು. ಇದ್ದ ಬದ್ದ ಶಕ್ತಿಯೆಲ್ಲ ಒಂದುಗೂಡಿಸಿ ಅವನ ಬಳಿ ಬಂದಳು. ನೋಡಿ, ಬೆಳಿಗ್ಗೆ ಆಗಿದ್ದಕ್ಕೆ ಸಾರಿ ಎಂದಳು. ಹ್ಞೂ ಕಣ್ಣು ದೊಡ್ಡದು ಮಾಡಿ ಬಾಯಗಲಿಸಿ ನೋಡಿದ. ಮುಂದುವರೆದು, ಅಷ್ಟು ಜನರೆದುರು ಮಾಡಿದ ಕೆಲಸಕ್ಕೆ ಅಷ್ಟು ಸುಲಭದಲ್ಲಿ ಸಾರಿ ಅಂದರೆ ಆಗುತ್ತಾ ಎಂದು ಕೆನ್ನೆ ಸವರಿದ. ವಿಚಿತ್ರವಾಗಿ ನಗುತ್ತಾ ಅವಳ ಬಳಿ ಬಂದು ಹೆದರಿದ ಹರಿಣಿಯಂತಾದಳು. ಅರ್ಥವಾಗದೆ ಅವನ ಮುಖ ನೋಡಿದಳು. ಏನೋ ಯೋಚಿಸುತ್ತಾ, ಆ ಒಂದು ಕೆಲಸ ಮಾಡು, ಒಂದು ಮುತ್ತು ಕೊಟ್ಟು ಸಾರಿ ಹೇಳು ತುಟಿ ಸವರುತ್ತಾ ಕೆಟ್ಟದಾಗಿ ನಗುತ್ತಾ ಹೇಳಿದ. ತಟ್ಟನೆ ಎರಡೆಜ್ಜೆ ಹಿಂದೆ ಸರಿದಳು. ಥೂ, ನೀನು ಒಬ್ಬ ಮನುಷ್ಯನ, ಏನೋ ನನ್ನ ತಪ್ಪಿಗೆ ಸಾರಿ ಕೇಳಬೇಕಿತ್ತು ಕೇಳಿದೆ, ಇನ್ನು ನಿನ್ನಿಷ್ಟ ಎಂದವಳೆ ಸರಸರನೆ ನಡೆದಳು. ಅವಳು ಹೋದ ಕಡೆನೇ ನೋಡುತ್ತಾ ಮುಗುಳು ನಕ್ಕು ತನ್ನ ಕೆಲಸದಲ್ಲಿ ಮುಳುಗಿದ. ಮತ್ತೆ ಒಂದು ವಾರ ಅವನ ಕಣ್ಣು ತಪ್ಪಿಸಿ ಓಡಾಡಿದಳು. ಆದರೆ ಎಷ್ಟು ದಿನ ತಾನೇ ಸಾಧ್ಯ? ಅಂದು ಕಾಲೇಜ್ ಡೇ. ಎಲ್ಲರೂ ಏನೇನೋ ಕಾರ್ಯಕ್ರಮ ಕೊಡುತ್ತಿದ್ದರು. ಸಾನ್ವಿ ಕೂಡ ಯಾವುದೋ ನಾಟಕದಲ್ಲಿ ಅಭಿನಯಿಸುತ್ತಿದ್ದಳು. ಒಬ್ಬಳೇ ಡ್ರೆಸ್ಸಿಂಗ್ ರೂಮ್ನಲ್ಲಿ ಮೇಕಪ್ ಮಾಡಿಕೊಳ್ಳುವುದರಲ್ಲಿ ಮಗ್ನಳಾಗಿದ್ದಳು. ಯಾರೋ ಬಾಗಿಲು ಹಾಕಿದಂತಾಯಿತು. ಅವರ ಕಡೆ ಅಷ್ಟೊಂದು ಗಮನ ಕೊಡದೆ ತನ್ನ ಕೆಲಸದಲ್ಲಿ ಮುಂದುವರೆದಳು. ಯಾರೋ ಭುಜದ ಮೇಲೆ ಕೈ ಹಾಕಿದರು. ಪಟ್ಟನೆ ತಿರುಗಿದಳು. ಎದುರಿಗೆ ವ್ಯಂಗ್ಯ ನಗೆ ಕೆದರಿದ ಕೂದಲು, ಒಂದೆರಡು ಬಟನ್ ಬಿಚ್ಚಿದ ಶರ್ಟ್, ಅಗಲ ಪ್ಯಾಂಟ್ ಧರಿಸಿ ವರುಣ್ ನಿಂತಿದ್ದ. ಭಯದಿಂದ ತಡಪಡಿಸಿ ಎದ್ದಳು ಸಾನ್ವಿ. ಅವನು ಅವಳ ತುಂಬ ಸಮೀಪ ಬಂದಿದ್ದ. ಅವಳ ಮುಖದತ್ತ ವಾಲುತ್ತಾ, ಸೂಪರ್ ಕಣೆ ಚಿನಕುರುಳಿ ಎಂದ. ಅವನ ಬಾಯಿಂದ ಕೆಟ್ಟ ವಾಸನೆ ಬರುತ್ತಿತ್ತು. ಮೂಗಿಡಿದು ಥೂ ಎನ್ನುತ್ತಾ ಹಿಂದಕ್ಕೊರಗಿದಳು. ಏನೇ, ನಾನೇನು ಅಷ್ಟು ಅಸಹ್ಯವಾಗಿದ್ದೀನಾ ಎನ್ನುತ್ತಿರುವಾಗಲೇ ಯಾರೋ ಬಾಗಿಲು ತೆರೆದು ಎಲ್ಲರೂ ಎದುರಿಗಿದ್ದರು. ಕ್ಷಣ ಬೆಚ್ಚಿದಳು. ಕೆಲವರು ಅವರನ್ನು ನೋಡಿ ನಕ್ಕರೆ, ಇನ್ನೂ ಹಲವಾರು ಹುಬ್ಬು ಮೇಲೇರಿಸುತ್ತಾ ತಲೆ ಕೆಳ ಹಾಕಿದರು. ಸಾನ್ವಿಯ ಗೆಳತಿ ಅವಳನ್ನು ಕೆಕ್ಕರಿಸಿದಳು. ಏನಾಗುತ್ತಿದೆ ಎಂದುಕೊಳ್ಳುವಾಗಲೇ ನಗುತ್ತಾ ವರುಣ್ ಹೊರ ನಡೆದಿದ್ದ. ಮುಂದಿನ ದಿನಗಳೆಲ್ಲ ಸಾನ್ವಿಯ ಕೆಟ್ಟ ದಿನಗಳೆಂದೇ ಹೇಳಬಹುದು. ಇಡೀ ಕಾಲೇಜ್ ತುಂಬ ಅವರಿಬ್ಬರದ್ದೇ ಸುದ್ದಿ. ಇಷ್ಟು ಸಾಲದೆಂಬಂತೆ ಸಾನ್ವಿ ಅವನ ಲವ್ವರ್ ಅಂತ ಬಿಂಬಿಸಿದ ಮೆಸೇಜ್ಗಳು ಗೋಡೆಯ ತುಂಬ ತುಂಬಿದ್ದವು. ತಲೆ ಕೆಟ್ಟಂತಾಯಿತು ಸಾನ್ವಿ.
ಹಾಗೋ ಹೀಗೋ ಸಾನ್ವಿ ಮನೆಯವರಿಗೂ ಸುದ್ದಿ ಹಬ್ಬಿತು. ತಂದೆ ತಾಯಿ ಮುಂದೆ ಎಷ್ಟೇ ಹೇಳಿದರೂ ಅವರಾರೂ ಅವಳ ಮಾತನ್ನು ನಂಬಲಿಲ್ಲ. ತತ್ತರಿಸಿದಳು ಸಾನ್ವಿ. ಅವಳ ಓದು ಅರ್ಧಕ್ಕೆ ನಿಂತಿತು. ಬೇರೆ ಊರಲ್ಲಿರುವ ಅಕ್ಕನ ಮನೆಗೆ ಹೋಗಬೇಕಾಯಿತು. ದಿನ ಕಳೆದಂತೆ ಎಲ್ಲರೂ ಎಲ್ಲವನ್ನು ಮರೆತರು. ಆದರೆ ಸಾನ್ವಿಯ ಮನದೊಳಗಿನ ಬೆಂಕಿ ಮಾತ್ರ ನಂದಲಿಲ್ಲ. ಹಾಗೋ ಹೀಗೋ ಅಕ್ಕನ ಮನೆಯಲ್ಲಿ ಇದ್ದುಕೊಂಡೇ ಡಿಗ್ರಿ ಮುಗಿಸಿದಳು. ಕೆಲಸನೂ ಸಿಕ್ಕಿತು. ಮತ್ತೆ ಊರಿಗೆ ಬಂದಳು. ಅದೇ ಅವಳು ಮಾಡಿದ ತಪ್ಪಾಗಿತ್ತು. ಅವಳಿಗೆ ಮದುವೆ ಮಾಡಲು ಯೋಚಿಸಿದರು ತಂದೆ ತಾಯಿ. ಹತ್ತಾರು ಸಂಬಂಧಗಳು ಬಂದರೂ ಸುಂದರಿಯೇ ಆಗಿದ್ದರೂ ಯಾವ ಸಂಬಂಧವೂ ಕೈ ಹಿಡಿಯಲಿಲ್ಲ. ಅದೊಂದು ದಿನ ದೇವಸ್ಥಾನಕ್ಕೆ ಹೋದವಳಿಗೆ ಗೆಳತಿ ಮಾನಸಾಳಿಂದ ತಿಳಿದಿದ್ದು ವರುಣ್ ಮತ್ತೆ ಅವಳ ಜೀವನದಲ್ಲಿ ಬಂದಿದ್ದ ಎಂದು. ಅವಳು ಕಾಲೇಜ್ ಬಿಟ್ಟ ಮೇಲೆ ಎಲ್ಲರಿಗೂ ನಿಜ ವಿಷಯ ತಿಳಿದು ಅವನನ್ನು ಕಾಲೇಜಿನಿಂದ ಡಿಬಾರ್ ಮಾಡಿದರು. ಅವನು ಇನ್ನಷ್ಟು ರೋಷ ಹೋಗಿದ್ದ. ಅವಳಿಗೆ ಬರೋ ಸಂಬಂಧಗಳೆಲ್ಲ ಕೈತಪ್ಪಲು ಅವನೇ ಕಾರಣ ಕೂಡ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಮಾಡದ ತಪ್ಪಿಗೆ ಅನ್ಯಾಯವಾಗಿ ಕಳೆದ ಐದು ವರ್ಷದಿಂದ ಶಿಕ್ಷೆ ಅನುಭವಿಸುತ್ತಿದ್ದಳು. ತಾನಿದ್ದರೆ ಮತ್ತೆ ಅವನಿಂದ ಸಮಸ್ಯೆ ಎದುರಿಸಬೇಕಾಗುತ್ತದೆಂದು ಅವತ್ತೇ ಅಕ್ಕನ ಊರಿಗೆ ದಾರಿ ಹಿಡಿದಳು. ಆದಷ್ಟು ಕೆಲಸದತ್ತ ಗಮನ ಹರಿಸಿದಳು. ಮದುವೆ ವಿಷಯದಿಂದ ದೂರ ಉಳಿದಳು. ಆದರೆ ಇಂದು ಮತ್ತೆ ಅವನೇ ಎದುರು ಬಂದಾಗ ಅವಳುಸಿರೇ ನಿಂತಂತಾಯಿತು. ಯೋಚಿಸುತ್ತಲೇ ಬೆಳಗಾಗಿತ್ತು. ತಿಂಡಿ ತಿಂದ ಶಾಸ್ತ್ರ ಮಾಡಿ ಆಫೀಸ್ ದಾರಿ ಹಿಡಿದಳು. ಬಂದಾಗ ಸ್ವಲ್ಪ ತಡವೇ ಆಗಿತ್ತು. ಟೇಬಲ್ ಎದುರೇ ತಲೆ ಹಿಡಿದು ಕುಳಿತವಳನ್ನು ಸಾನ್ವಿ ಮೇಡಮ್, ಸರ್ ಕರೀತಿದ್ದಾರೆ, ಅಟೆಂಡರ್ ಧ್ವನಿ ಎಚ್ಚರಿಸಿತು. ಸರ್ ಎನ್ನುತ್ತಾ ಮ್ಯಾನೇಜರ್ ಕ್ಯಾಬಿನ್ ಡೋರ್ ದೂಡಿದಳು. ಬಾ ಸಾನ್ವಿ ಎಂದರು ಧೀರಜ್. ಅವಳಿಗಿಂತ ತುಂಬ ದೊಡ್ಡವರಲ್ಲದ ಕಾರಣ ಅವಳನ್ನು ಅವರು ಏಕವಚನದಲ್ಲಿ ಕರೀತಿದ್ದರು. ಇವನು ನನ್ನ ಫ್ರೆಂಡ್ ವರುಣ್ ಅಂತ. ಮೊನ್ನೆ ನಾವಿಬ್ರು ನೋಡಿ ಬಂದ್ವಲ್ಲ, ಆ ಸೈಟ್ ಹತ್ರ ಹೋಗ್ಬನ್ನಿ. ಇವನೇನೋ ನೋಡ್ಬೇಕಂತೆ, ನನಗೆ ಟೈಮ್ ಇಲ್ಲ ಪ್ಲೀಸ್ ಎಂದರು. ಕ್ಷಣಕಾಲ ಸ್ತಬ್ಧಳಾದಳು. ಏನೋ ಯೋಚಿಸಿದವಳು ಸರಿ ಸರ್, ಈಗಲೇ ಹೋಗಬೇಕಾ ಕೇಳಿದಳು. ಹ್ಞೂ ಸಾನ್ವಿ ಎಂದು ಸರಿ ಎಂದಷ್ಟೇ ಹೇಳಿ ಹೊರನಡೆದಳು. ವರುಣ್ ಕಾರ್ ಕೀ ಬೀಸುತ್ತಾ ಅವಳೆಡೆಗೆ ನೋಡಿ ಮೇಲುನಕ್ಕು ಹೊರನಡೆದ. ಅವನನ್ನ ಹಿಂಬಾಲಿಸಿದಳು. ಮುಂದಿನ ಸೀಟಿಗೊರಗಿದಳು. ಸೀಟ್ ಬೆಲ್ಟ್ ಧರಿಸಿ ಹೊರಟ. ಒಂದರ್ಧ ಗಂಟೆ ನಂತರ ಒಂದು ಪಾರ್ಕ್ ಬಳಿ ಗಾಡಿ ನಿಲ್ಲಿಸಿ ಕೆಳಗೆ ಇಳಿದ. ಅವನ ಮುಖವನ್ನೇ ನೋಡಿದಳು. ಇಳೀರಿ ಪ್ಲೀಸ್ ಬೇಡುವವನಂತೆ. ಇಲ್ಲ, ಯಾಕೆ ನೀವು ಸೈಟ್ ನೋಡಬೇಕು ಅಂದ್ರಲ್ಲ ಎಂದಳು. ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಪ್ಲೀಸ್ ಒಂದಷ್ಟು. ಇಲ್ಲ, ನನಗೆ ಲೇಟ್ ಆಗುತ್ತೆ, ಸರ್ ಬೈತಾರೆ ಎಂದಳು ಉಗುಳು ನುಂಗುತ್ತಾ. ಹಾಗೇನಿಲ್ಲ, ಅವನಿಗೂ ಎಲ್ಲ ಗೊತ್ತಿದೆ ಎಂದ ಮೆಲ್ಲನೆ. ಅಂದರೆ ನಿನ್ನ ಕಚಡ ಬುದ್ಧಿ ಇನ್ನೂ ಬಿಟ್ಟಿಲ್ವಾ? ನೋಡು, ನಾನು ನನ್ನದಲ್ಲದ ತಪ್ಪಿಗೆ ತುಂಬ ಕಷ್ಟಪಟ್ಟಿದ್ದೀನಿ. ಪ್ಲೀಸ್ ಮತ್ತೆ ಹಿಂಸೆ ಕೊಡಬೇಡ, ನಿನಗೆ ಕೈ ಮುಗಿತೀನಿ. ದಿನ ಸಾಯಿಸೋ ಬದಲು ಒಂದೇ ಸಲ ಸಾಯಿಸು ಎನ್ನುತ್ತಾ ಕೈ ಮುಗಿದು ಬಿಕ್ಕಿದಳು. ವರುಣ್ ಸಂಕಟದಿಂದ ಪ್ಲೀಸ್ ಸಾನ್ವಿ, ಪಾರ್ಕ್ ಒಳಗೆ ಹೋಗಿ ಮಾತಾಡುವ. ಅವನು ಕೈ ಮುಗಿದ. ತಡಬಡ ಎದ್ದಳು. ಹುಡುಗಿ ಪಾರ್ಕ್ ಒಳ ಹೋಗಿ ಮೂಲೆಯಲ್ಲಿನ ಬೆಂಚೊಂದರಲ್ಲಿ ಕುಳಿತಳು. ಅವನು ಅವಳ ಎದುರು ಮೊಣಕಾಲೂರಿ ಕುಳಿತ. ಅವಳ ಕೈಯನ್ನು ತನ್ನ ಕೈಯೊಳಗೆ ಇಡುತ್ತಾ, ಸಾರಿ ಸಾನ್ವಿ, ನನ್ನೆಲ್ಲ ತಪ್ಪುಗಳಿಗೆ ನನಗೆ ಗೊತ್ತು ನನ್ನಿಂದ ನಿಂಗೆ ಭರಿಸಲಾರದ ನಷ್ಟ ಆಗಿದೆ ಅಂತ. ನೀನು ನನ್ನ ಮೇಲೆ ಕೈ ಮಾಡಿದ್ದಕ್ಕೆ ನಿನ್ನ ಮೇಲೆ ಕೋಪ ಬಂದಿದ್ದು ನಿಜ. ಅದಕ್ಕೆ ಸೇಡು ತೀರಿಸಿಕೊಳ್ಳೋಕಂತ ಅವತ್ತು ಡ್ರೆಸ್ಸಿಂಗ್ ರೂಮ್ಗೆ ಬಂದಿದ್ದು ನಿಜ. ಆದರೆ ನೀ ಕಾಲೇಜ್ ಬಿಟ್ಟ ಮೇಲೆ ನಿನ್ನ ಮರೆಯೋಕೆ ನನಗಾಗಲೇ ಇಲ್ಲ. ಆಗಲೇ ಕಾಲೇಜಿನಿಂದ ನನ್ನ ಹೊರ ಹಾಕಿದ್ರು. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗೆ ನನಗೂ ಬುದ್ಧಿ ಬರೋ ಕಾಲ ಬಂತು. ಅಪ್ಪ ಅಮ್ಮ ನಾನು ಡಿಬಾರಾದ ವಿಷಯ ಕೇಳಿ ಕೊರಗಿ ಕೊರಗಿ ಸತ್ರು. ಅಕ್ಕನ ಗಂಡ ಅವಳಿಗೆ ತುಂಬಾನೇ ಹಿಂಸೆ ಕೊಟ್ಟ ಅಂತ ಅವಳು ಆತ್ಮಹತ್ಯೆ ಮಾಡಿಕೊಂಡ್ಲು. ಒಂದು ಹೆಣ್ಣಿಗೆ ನಾನು ಹಿಂಸೆ ಕೊಟ್ಟೆ, ಆ ದೇವರು ಭಾವನ ರೂಪದಲ್ಲಿ ಅಕ್ಕನಿಗೆ ಹಿಂಸೆ ಕೊಟ್ಟ. ಒಂಟಿ ಆದೆ, ಫ್ರೆಂಡ್ಸ್ ಎಲ್ಲ ದೂರ ಆದರು. ಆಗಲೇ ನನಗೆ ಅರ್ಥ ಆಗಿದ್ದು. ಆದರೆ ಅಷ್ಟೊತ್ತಿಗಾಗಲೇ ನಾನು ಇನ್ನೊಂದು ತಪ್ಪು ಮಾಡಿದ್ದೆ ಎಂದು ಅವಳ ಮುಖ ನೋಡಿದ. ಅವಳು ಎತ್ತಲು ನೋಡುತ್ತಾ ಕುಳಿತಿದ್ದಳು. ಮುಂದುವರಿಯುತ್ತಾ, ಅದೇ ನಿನ್ನ ಪ್ರೀತಿಸಿದ್ದು, ನೀನು ನನಗೆ ಬೇಕೇ ಬೇಕು ಅಂತ ಮನಸ್ಸು ಹಠ ಹಿಡಿತು. ಆದರೆ ಕಾಲ ಮಿಂಚಿತು. ಆದರೂ ಹೆದರದೆ ಹೇಗೋ ಡಿಗ್ರಿ ಕಟ್ಟಿ ಪಾಸ್ ಮಾಡಿದೆ. ಹಾಗೆ ನಿನಗೆ ಹುಡುಗನ ನೋಡ್ತಿದ್ದಾರೆ ಅಂತ ತಿಳಿಯಿತು. ನಿನ್ನ ಬೇರೆಯವರಿಗೆ ಬಿಟ್ಟು ಕೊಡೋಕೆ ಮನಸ್ಸು ಒಪ್ಪಲಿಲ್ಲ. ಸೊ ಅವರುಗಳ ಕಾಲು ಹಿಡ್ಕೊಂಡು ನಿನ್ನ ಪ್ರೀತಿಸೋ ವಿಷಯ ಹೇಳಿದೆ. ಆಗ ನನಗೆ ಏನು ಅನ್ನಿಸ್ಲೇ ಇಲ್ಲ. ನನಗೆ ನೀನು ಬೇಕಿತ್ತು. ತುಂಬ ದಿನ ನಿನಗೋಸ್ಕರ ಹುಡುಕಿದೆ, ಆದರೆ ಸಿಗಲಿಲ್ಲ. ಆಮೇಲೆ ಒಂದಿನ ನನ್ನ ಫ್ರೆಂಡ್ಸಿಂದ ಗೊತ್ತಾಯಿತು ನೀನು ಅವನ ಕಂಪನಿಯಲ್ಲೇ ಇದ್ದೀಯಾ ಅಂತ. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಪ್ಲೀಸ್ ಸಾನ್ವಿ, ಹಳೆಯದೆಲ್ಲ ಮರೆತು ಬಿಡು. ನನಗೊಂದು ಅವಕಾಶ ಕೊಡು. ನಿನ್ನ ನನ್ನ ಉಸಿರಾಗಿ ನೋಡ್ಕೊತೀನಿ ಪ್ಲೀಸ್. ದೀನನಾಗಿ ಹೇಳಿ ಉಸಿರೆಳೆದ. ಸಾನ್ವಿ ಏನು ಹೇಳದೆ ಟೈಮ್ ಆಯಿತು, ಹೊರಡೋಣವಾ? ಅವಳ ಮುಖದಲ್ಲಿನ ಭಾವನೆ ತಿಳಿಯಲು ಹೋಗಿ ಸೋತ. ಅವಳಾಗಲೇ ಕಾರಲ್ಲಿ ಕುಳಿತಿದ್ದಳು. ಕಣ್ಣು ಒರೆಸಿಕೊಂಡು ಅವಳ ಪಕ್ಕ ಕುಳಿತ. ಏನೊಂದು ಮಾತಾಡದೆ ಮೌನವಾಗಿ ಅವಳ ಆಫೀಸ್ ಎದುರು ನಿಲ್ಲಿಸಿದ. ಅವಳು ತಿರುಗಿಯೂ ನೋಡದೆ ಒಳ ಹೋದಳು. ಅವಳ ಮನವೀಗ ತಪ್ಪು ಸರಿಗಳ ಮಧ್ಯೆ ತೂಗುಯ್ಯಾಲೆ ಹಾಡುತ್ತಿತ್ತು. ಮನೆಗೆ ಬಂದವಳೇ ರೂಮ್ ಸೇರಿದಳು. ಅಮ್ಮ ಎಷ್ಟೇ ಒತ್ತಾಯ ಮಾಡಿದರೂ ರಾತ್ರಿ ಊಟ ಕೂಡ ಮಾಡದೆ ಅತ್ತಳು. ತಲೆಯೆಲ್ಲ ಗೋಜಲು ಗೋಜಲಾಗಿತ್ತು. ತುಂಬ ಹೊತ್ತು ಯೋಚಿಸಿದವಳು ಏನೋ ನಿರ್ಧರಿಸಿದವಳಂತೆ ಮಲಗಿದಳು. ಎಂದಿನಂತೆ ಆಫೀಸ್ಗೆ ಹೋದರೆ ಯಾವ ಕೆಲಸದಲ್ಲಿ ಮನಸ್ಸಿಟ್ಟು ಮಾಡಲಾಗಿರಲಿಲ್ಲ. ಕ್ಷಣಕ್ಕೊಮ್ಮೆ ಮ್ಯಾನೇಜರ್ ಕ್ಯಾಬಿನ್ ನೋಡುತ್ತಿದ್ದಳು. ಮೇಡಮ್, ಸರ್ ಕರೀತಿದ್ದಾರೆ ಅಟೆಂಡರ್ ಹೇಳುತ್ತಲೇ ಒಂದೇ ನೆಗೆತಕ್ಕೆ ಒಳಹೋದಳು. ಗಂಭೀರವಾಗಿ ಕುಳಿತಿದ್ದ ಮ್ಯಾನೇಜರ್ ಧೀರಜ್ ಎದುರು ಹೇಳಿ ಸರ್ ಅಂದಳು. ಅಷ್ಟೇ ಗಂಭೀರವಾಗಿ, ಏನ್ ಸಾನ್ವಿ, ನೀವು ತುಂಬ ತಿಳಿದವರು, ಬುದ್ಧಿವಂತರು ಅಂದ್ಕೊಂಡಿದ್ದೆ. ಆದರೆ ನೀವು ಹೇಳುತ್ತಿದ್ದವರ ತಡೆದು ಏನಾಯಿತು ಸರ್, ನಾನೇನು ಮಾಡಿದೆ? ಪಿಳಿಪಿಳಿ ಕಣ್ಣು ಬಿಟ್ಟು ಕೇಳಿದಳು. ನಾನು ನೇರವಾಗಿ ಹೇಳ್ತೀನಿ ಸಾನ್ವಿ, ಯಾವ ಮನುಷ್ಯನೂ ಒಂದೇ ರೀತಿ ಇರಲ್ಲ. ಹಾಗಂತ ನನ್ನ ಫ್ರೆಂಡ್ ಮಾಡಿದ್ದು ಸರಿ ಅಂತ ನಾನು ಹೇಳ್ತಿಲ್ಲ. ಏನೋ ಸಂಘ ದೋಷ, ವಯಸ್ಸು ಆಗ ಮಾಡಿಸ್ತು. ಜೀವನ ಅವನಿಗೆ ತುಂಬ ಪಾಠ ಕಲಿಸಿದೆ. ತುಂಬ ನೊಂದಿದ್ದಾನೆ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ ಅಲ್ವಾ? ನೀವು ಒಪ್ಕೊಬೇಕಾಗಿತ್ತು ಸಾನ್ವಿ ಅಂತ ಹುಡುಗ ಮತ್ತೆ ಸಿಗಲ್ಲ ಎನ್ನುತ್ತಾ ಕಣ್ಮುಚ್ಚಿದರು. ಸಾನ್ವಿಗೆ ಏನೊಂದು ಅರ್ಥವಾಗಲಿಲ್ಲ. ಅಂದರೆ ಸರ್, ವರುಣ್ ಹೊರಟೋದ, ಇನ್ಯಾವತ್ತೂ ನಿಮಗೆ ಮುಖ ತೋರಿಸಲ್ಲ ಅಂತ ಎಂದ ಕುರ್ಚಿಯಿಂದ ಮೇಲೆ ಹೇಳುತ್ತಾ. ನನಗೆ ಹೇಳದೆ ಹೋದ್ನಾ? ಹೋಗ್ಲಿ ಬಿಡಿ ಸರ್, ನನ್ನ ಅಷ್ಟೊಂದು ಇಷ್ಟಪಟ್ಟಿದ್ರೆ ನಾ ಹೇಳೋವರೆಗೂ ಕಾಯ್ತಿದ್ದ, ಈಗ ಬಿಟ್ಟೋಗ್ತಿರಲಿಲ್ಲ ಎಂದವಳೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಹಿಂತಿರುಗಿ ಹೊರಡಲು ಅನುವಾದಳು.
ಕಾಲಿಗೆ ಏನೋ ತಡವರಿದಂತಾಗಿ ಬೀಳಲಿದ್ದವಳನ್ನು ಎದುರಿಗಿರುವವರನ್ನು ತಬ್ಬಿದಳು. ಏ ಚಿನಕುರುಳಿ, ನಿಧಾನ, ಕೋಪ ಯಾವಾಗಲೂ ಮೂಗಿನ ತುದಿಯಲ್ಲಿ ಇರುತ್ತಲ್ವಾ ಎಂದು ಅವಳ ಮೂಗನ್ನು ಹಿಂಡಿದ. ಸಾನ್ವಿ ಎದುರಿಗಿರುವವನ ನೋಡಿ ಏನು ಮಾಡಲು ತೋಚದೆ ಕೋಪದಿಂದ ಹೋಗು, ಎಲ್ಲಾದರೂ ಹೋಗು ಅವನೆದೆ ಮೇಲೆ ಹುಸಿ ಕೋಪದಿಂದ ಮೆದುವಾಗಿ ಗುದ್ದಿದಳು. ಇನ್ನು ನೀನು ಕುತ್ತಿಗೆಗೆ ಕೈ ಹಾಕಿ ನೂಕಿದ್ರೂ ನಿನ್ನ ಬಿಟ್ಟೋಗಲ್ಲ ಚಿನಕುರುಳಿ ಎಂದು ಗಟ್ಟಿಯಾಗಿ ತಬ್ಬಿಡಿದ. ಹಲೋ, ನಾವಿಲ್ಲೇ ಇದ್ದೀವಿ ಎಂದು ಧೀರಜ್ ಹೇಳಿದಾಗ ಸಾನ್ವಿ ನಾಚಿಕೆಯಲ್ಲಿ ವರುಣ್ ಎದೆಯಲ್ಲಿ ಮುಖ ಹುದುಗಿಸಿದಳು. ಅಂತೂ ವರುಣ್ ಸಾನ್ವಿ ಮದುವೆ ಸಾಂಗವಾಗಿ ನೆರವೇರಿತು. ಚೆಲ್ಲಾಟದಿಂದಾದ ಪರಿಚಯ ದ್ವೇಷವಾಗಿ ಬೆಳೆದು ಪ್ರೀತಿಯಲ್ಲಿ ಒಂದಾಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.